ಓಂ ನಮಃ ಶಿವಾಯ. ಶ್ರೀ ಗುರು ಬಸವಲಿಂಗಾಯ ನಮಃ.
ಶನಿಕಾಟ ಮತ್ತು ನವಗ್ರಹ ಪೂಜೆ ಬಗ್ಗೆ ಶರಣರು ಏನು ಹೇಳುತ್ತಾರೆ?
ಶನಿಕಾಟ, ನವಗ್ರಹ ಪೂಜೆ ಅಂತಕ್ಕಂಥದ್ದು ಸ್ವಲ್ಪ ಇತ್ತೀಚೆಗೆ ಈ ಕಲಿಯುಗದಲ್ಲಿ ಹೆಚ್ಚಾಗಿದೆ ಅಂತಲೇ ನಮಗೆ ಅನಿಸುತ್ತೆ. ಇಷ್ಟೊಂದು ವಿಜ್ಞಾನ ಮುಂದುವರೆದಿದ್ರೂ ಕೂಡ, ನಾವು ತಂತ್ರಜ್ಞಾನದಲ್ಲಿ ಇಷ್ಟೊಂದು ಮುಂದುವರೆದಿದ್ರೂ ಕೂಡ, ಮಂಗಳ ಗ್ರಹಕ್ಕೆ ಹೋಗಿ ಬಂದಿದ್ರೂ ಸಹ ನಮಗೆ ಅಜ್ಞಾನ ಕಾಡೋದು ಬಿಡಲಿಲ್ಲ. ಎಲ್ಲೋ ಇರ್ತಕ್ಕಂಥ ಗ್ರಹಕ್ಕೆ ಅದಕ್ಕೆ ಶನಿಗ್ರಹ ಅಂತ ಹೇಳ್ತಾರೆ. ಅದಕ್ಕೊಂದು ವ್ಯಕ್ತಿಯ ರೂಪವನ್ನು ಕೊಡ್ತಾರೆ, ಇವನೇ ಶನಿ ಅಂತ ಹೇಳ್ತಾರೆ. ಅದಕ್ಕೆ ಒಂದು ಹಾರುವ ಪಕ್ಷಿ ಕಾಗೆ, ಆ ಕಾಗೆ ಇದರ ವಾಹನ ಅಂತ ಕರೀತಾರೆ. ನೋಡಿ, ಒಬ್ಬ ವ್ಯಕ್ತಿ ಎಂಥ ವ್ಯಕ್ತಿಯಾದ್ರೂ ಕೂಡ ಕನಿಷ್ಠ ಒಂದು ಅರವತ್ತು ಎಪ್ಪತ್ತು ಕಿಲೋ ಕೆ ಜಿ ಇದ್ದೇ ಇರ್ತಾನೆ. ಒಂದು ಅರವತ್ತು ಎಪ್ಪತ್ತು ಕೆ ಜಿ ಇರ್ತಕ್ಕಂಥ ಮನುಷ್ಯ ಒಂದು ಪಕ್ಷಿಯ ಮೇಲೆ ಹೋಗಲಿಕ್ಕೆ ಸಾಧ್ಯನಾ? ಅಥವಾ ಅವನು ದೇವರ ಆಗಿದ್ದರೆ ಅವನು ಸ್ವತಃ ಎಲ್ಲ ಕಡೆ ಓಡಾಡ್ಬೋದಲ್ಲ, ಈ ಹಾರುವ ಪಕ್ಷಿಯ ಮೇಲೆ ಹೆಂಗೆ ಕೂತ್ಕೊಂಡು ಹೋಗ್ತಾನೆ? ಇವೆಲ್ಲವೂ ಕೂಡ ನಮ್ಮ ಅಜ್ಞಾನ ಅಲ್ವಾ? ಇವೆಲ್ಲವೂ ನಾವು ಮಾಡ್ಕೊಂಡಿರ್ತಕ್ಕಂಥ ಕಟ್ಟು ಕತೆಗಳು. ಆಮೇಲೆ ಒಬ್ಬ ಶನಿ ಅಂತ ಇದ್ದಾನೆ, ಅವನು ನೋಡ್ತಾ ಇರ್ತಾನೆ, ಅವನು ಶಿಕ್ಷೆ ಕೊಟ್ಬಿಡ್ತಾನೆ, ಅವನು ಮಹಾ ಕ್ರೂರಿ, ಅವನೇನಾರು ಎದುರಿಗಾಕೊಂಡ್ರೆ ಎಲ್ಲ ಹಿಂಸೆಗಳು ಮಾಡಕ್ಕೆ ಬಿಡ್ತಾನೆ. ಅದು ಸಾಡೆ ಸಾತ್ ಶನಿ, ಏಳೂವರೆ ವರ್ಷ ಕಾಡ್ಬಿಡ್ತಾನೆ. ಹಾಗೆ ಹೀಗೆ ದೇವರು ಯಾರನ್ನು ಕಾಡೋದಿಲ್ಲ, ದೇವರು ಯಾರಿಗೂ ಕೂಡ ಕೆಟ್ಟದ್ದು ಮಾಡೋದಿಲ್ಲ. ಆ ದೇವರನ್ನು ಮರೆತು ನಾವು ಕಷ್ಟಗಳಿಗೆ ನಾವು ಈಡಾಗ್ತೀವಿ ಹೊರತು ಸ್ವತಃ ಪರಮಾತ್ಮ ಸುಮ್ಮ ಸುಮ್ಮನೆ ಯಾರಿಗೂ ಕಷ್ಟಗಳನ್ನು ಕೊಡೋದಿಲ್ಲ. ಹೀಗೆ ನಾವೇ ಕೃತಕವಾಗಿ ರಚನೆ ಮಾಡಿಕೊಂಡಂತಹ ಕಟ್ಟುಕತೆ, ನಾವೇ ಕೃತಕವಾಗಿ ನಾವು ರಚನೆ ಮಾಡಿರ್ತಕ್ಕಂಥ ವ್ಯಕ್ತಿ, ಕಾಗೆ, ಹೀಗೆ ಎಲ್ಲವನ್ನು ಕೂಡ ಮಾಡಿಕೊಂಡು ಆ ಮೇಲ್ಗಡೆ ನವಗ್ರಹಗಳಿದ್ದಾವೆ. ಆ ನವಗ್ರಹಗಳು ಮನುಷ್ಯನ ಆಗುಹೋಗುಗಳಿಗೆ ಕಾರಣೀಭೂತವಾಗಿದ್ದಾವೆ, ಮನುಷ್ಯನ ಕಷ್ಟಗಳಿಗೆ ಅವೇ ಕಾರಣ. ಆದ್ದರಿಂದ ನವಗ್ರಹಗಳ ಶಾಂತಿಯನ್ನು ಮಾಡಿಬಿಟ್ರೆ, ಪೂಜೆ ಮಾಡಿಬಿಟ್ರೆ ನಮಗೆಲ್ಲ ಕಷ್ಟಗಳು ದೂರ ಆಗಿಬಿಡ್ತದೆ ಅಂಥೇಳಿ ಮೇಲೆ ಆಕಾಶದಲ್ಲಿ ತೇಲ್ತಾ ಇರ್ತಕ್ಕಂಥ ಆಕಾಶ ಕಾಯಗಳು, ಅವು ಘನರೂಪದ ಕಾಯಗಳನ್ನು ಇವು ವ್ಯಕ್ತಿಯ ರೂಪದಲ್ಲಿ ಕಲ್ಲಿನಲ್ಲಿ ಕೆತ್ತನೆ ಮಾಡಿ ಅವಕ್ಕೆ ವಸ್ತ್ರಾದಿಗಳನ್ನೆಲ್ಲವನ್ನು ಕೂಡ ಹಾಕಿ ಅವಕ್ಕೆ ನೈವೇದ್ಯಗಳನ್ನು ಮಾಡೋದ್ರ ಮುಖಾಂತರ, ವಿಶೇಷವಾದಂತಹ ಪೂಜೆಗಳನ್ನು ಮಾಡೋದ್ರ ಮುಖಾಂತರ ಶಾಂತಿಗೊಳಿಸ್ತೇವೆ, ಶಾಂತಿಗೊಳಿಸಿ ನಾವು ಸುಖವನ್ನು ಪಡ್ಕೊಳ್ತೀವಿ ಅಂತಕ್ಕಂಥದ್ದು ಇದೆಯಲ್ಲ, ಇದು ಮನುಷ್ಯನ ಅಜ್ಞಾನ. ಇವನಿಗಿನ್ನ ಏನು ಬುದ್ಧಿನೇ ಬೆಳವಣಿಗೆ ಆಗಿಲ್ಲ. ಇದನ್ನು ನೋಡಿ ಪರಕೀಯರು ಅಂದರೆ ಪರದೇಶದವರು ಹಾಸ್ಯ ಮಾಡ್ತಾರೆ, ಇವ್ರಿಗಿನ್ನ ದೇವರ ಬಗ್ಗೆ ಏನೇನೂ ಗೊತ್ತಿಲ್ಲ, ಇವರಿನ್ನ ದೇವರ ವಿಚಾರದಲ್ಲಿ ಎಷ್ಟೋ ಕೆಳಗಡೆ ಇದ್ದಾರೆ ಅಂತಂದರೆ ಇವ್ರಿಗಿನ್ನ ದೇವರ ಬಗ್ಗೆ ಪ್ರಜ್ಞೆನೇ ಬಂದಿಲ್ಲ ಎಂಬುದಾಗಿ ನಮಗೆ ವಿದೇಶಿಯರೆಲ್ಲರೂ ಕೂಡ ಹಾಸ್ಯ ಮಾಡ್ತಾರೆ. ನಮಗೆ ಸಿಕ್ಕಿದ್ದನ್ನೆಲ್ಲ ದೇವರು ಅಂತೇಳಿ ನಮ್ಮ ಕಲ್ಪನೆ, ನಮ್ಮ ಕಲ್ಪನೆಯಲ್ಲೆಲ್ಲ ಒಂದೊಂದು ದೇವರುಗಳನ್ನ ಮಾಡ್ಕೊಂಡು ಪೂಜೆ ಮಾಡ್ತಾ ಇದ್ದೀವಲ್ಲ, ಇದನ್ನು ನಮ್ಮ ಶರಣರು ಸಾರಾಸಗಟಾಗಿ ತಿರಸ್ಕಾರ ಮಾಡಿದ್ದಾರೆ. ಈ ಜಗತ್ತಿನಲ್ಲಿರ್ತಕ್ಕಂಥ ಒಂದೇ ಒಂದು ಶಕ್ತಿ ಅದು ಶಿವಶಕ್ತಿ. ಆ ಶಕ್ತಿ ಅದು ನಿರಾಕಾರ ಜ್ಯೋತಿ ಸ್ವರೂಪ. ಯಾರು ಆ ಶಿವನನ್ನು ನಂಬ್ಕೊಳ್ತಾರೆ ಅವ್ರಿನ್ನು ಏನನ್ನೂ ನಂಬೋದಿಲ್ಲ, ಯಾವ ವಿಗ್ರಹಗಳನ್ನು ಯಾವ ದೇವರನ್ನು ಕೂಡ ನಂಬೋದಿಲ್ಲ. ಯಾರಿಗೆ ಆ ಶಿವನ ಪರಿಚಯ ಇಲ್ಲ, ಆ ಮಹಾನ್ ಶಕ್ತಿ ಈ ಜಗತ್ತನ್ನೇ ಆಳ್ತಾ ಇರ್ತಕ್ಕಂಥ, ಈ ಬ್ರಹ್ಮಾಂಡವನ್ನೇ ರಚನೆ ಮಾಡಿರ್ತಕ್ಕಂಥ ಆ ಮಹಾಶಕ್ತಿಯ ಶಿವಶಕ್ತಿಯ ಪರಿಚಯ ಯಾರಿಗಿಲ್ಲ ಅವರೆಲ್ಲರೂ ಕೂಡ ಸಿಕ್ ಸಿಕ್ಕಿದ್ದನ್ನೆಲ್ಲ ನಂಬಿಕೊಂಡು, ಸಿಕ್ ಸಿಕ್ಕಿದ್ದನ್ನೆಲ್ಲ ದೇವರು ಅಂತ ನಂಬಿಕೊಂಡು ಅವರ ಭಕ್ತಿಯನ್ನೆಲ್ಲ ವ್ಯರ್ಥ ಮಾಡ್ಕೊಳ್ತಾರೆ. ಒಟ್ಟಾರೆ ನಮ್ಮ ಶರಣರು ಇಂತಹ ಆಚರಣೆಗಳನ್ನು ಕಟುವಾಗಿ ಟೀಕಿಸಿದ್ದಾರೆ.
ಅರಳಿ ಮರ ಸುತ್ತುವುದು, ನವಗ್ರಹ ಪ್ರದಕ್ಷಿಣೆ ಮಾಡಿದರೆ ನಮ್ಮ ಕಷ್ಟಗಳು ದೂರವಾಗುತ್ತಾ?
ಇದು ಸುಮಾರು ವರ್ಷಗಳಿಂದ ನಮ್ಮ ದೇಶದಲ್ಲಿ ಅರಳಿ ಮರ ಸುತ್ತೋದು, ಬನ್ನಿ ಮರಕ್ಕೆ ಸೀರೆ ಉಡಿಸೋದು, ಬೇವಿನ ಮರಕ್ಕೆ ಸೀರೆ ಉಡಿಸೋದು, ಬೇವಿನ ಮರದಲ್ಲಿ ಹೆಣ್ಣು ದೇವತೆ ಇದ್ದಾಳೆ ಅಂತಕ್ಕಂಥದ್ದು, ಅರಳಿ ಮರದಲ್ಲಿ ಮೂರು ದೇವರುಗಳು ಬ್ರಹ್ಮ ವಿಷ್ಣು ಮಹೇಶ್ವರ ಮೂರು ದೇವರುಗಳಿದ್ದಾರೆ ಅಂತಕ್ಕಂಥದ್ದು, ಮೂಲತೋ ಬ್ರಹ್ಮರೂಪಾಯ ಮಧ್ಯತೋ ವಿಷ್ಣುರ ಅಗ್ರತಂ ಶಿವರೂಪಾಯ ವಿಶ್ ವೃಕ್ಷ ರಾಜಾಯತೆ ನಮಃ ಅಂತ ಅಂತ ಹೇಳ್ಬಿಟ್ಟು ಕರೀತಾರೆ. ಅಂದರೆ ತ್ರಿಮೂರ್ತಿಗಳ ಸಂಗಮ ಈ ಅರಳಿ ಮರ ಅಂತ ಹೇಳ್ಬಿಟ್ಟು ಕರೀತಾರೆ. ಪಾಪ ಅದು ಒಂದು ಮರ. ಈ ಸೃಷ್ಟಿಯಲ್ಲಿ ಪರಮಾತ್ಮ ಎಷ್ಟೋ ವೃಕ್ಷಗಳನ್ನು ತಯಾರು ಮಾಡಿದ್ದಾನೆ, ಎಷ್ಟೋ ರಚನೆ ಮಾಡಿದ್ದಾನೆ. ಅಂಥದ್ರಲ್ಲಿ ಅದು ಒಂದು ವೃಕ್ಷ ಅಷ್ಟೇ, ಅದು ಏನು ದೇವರಲ್ಲ. ಇನ್ನು ಬನ್ನಿ ಮರ, ಆ ಬನ್ನಿ ಮರಕ್ಕೆ ಒಂದು ಚಿತ್ರವಾದಂಥ ದೇವರುಗಳು ಕಾಳಿ ಬೋಳಿ ಕಾಳಮ್ಮ ಆಯಮ್ಮ ಈಯಮ್ಮ ಎಲ್ಲ ಇದ್ದಾರೆ ಅಂತ ಹೇಳಿ. ಇನ್ನು ಬಿಲ್ವಪತ್ರೆ ಮರ, ಆ ಬಿಲ್ವಪತ್ರೆ ಮರಕ್ಕೂ ಕೂಡ ಏನೋ ಒಂದು ಹೇಳ್ತಾರೆ. ಅದು ಆ ಬಿಲ್ವಪತ್ರ ಮರ ಒಂದು ಔಷಧಿ, ಔಷಧಿಯುಕ್ತವಾದಂತಹ ವಿಶೇಷವಾದಂತಹ ಆ ಬಿಲ್ವಪತ್ರ ಆ ಎಲೆಗೆ ಇದೆ. ಅದರಿಂದ ಅದನ್ನು ನಾವು ಸೇವನೆ ಮಾಡಬೇಕು. ಬಿಲ್ಪತ್ರೆ ಎಲೆಯನ್ನು ನಾವು ಸೇವನೆ ಮಾಡಬೇಕು. ಅದಕ್ಕೋಸ್ಕರ ಅದಕ್ಕೆ ನೂರ ಎಂಟು ಔಷಧಿ ಗುಣಗಳಿದ್ದಾವೆ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಹೀಗೆ ಆ ಮರಗಳಲ್ಲಿ ಒಂದು ಔಷಧಿ ಗುಣಗಳಿರಬಹುದು, ಆದರೆ ಅವು ದೇವರಲ್ಲ.
ದೇವರು ಇಟ್ಟಿರ್ತಕ್ಕಂಥ ಸಸ್ಯಗಳು ಅಷ್ಟೇ, ಮರಗಳು ಅಷ್ಟೇ, ಈ ಎಲ್ಲವನ್ನೂ ರಚನೆ ಮಾಡಿದ್ದಾನೆ ಪರಮಾತ್ಮ. ಹಾಗೆ ಅವನೂ ಕೂಡ ನಮ್ಮ ಶರಣರು ಹೇಳ್ತಾರೆ, ಬತ್ತುವ ಜಲವ ಒಣಗುವ ಮರವ ನೆಚ್ಚಿ ನಡೆಯುವವರು ನಿಮ್ಮ ನೆತ್ತ ಬಲ್ಲರಯ್ಯ ಅಂತ ಕೇಳ್ತಾರೆ. ಇವೇ ದೇವರುಗಳು. ಪರಮಾತ್ಮ, ನೀನು ಈ ಭೂಮಿಯ ಮೇಲೆ ನದಿಗಳನ್ನ ಇಟ್ಟಿದ್ದೀಯಾ, ಸಮುದ್ರಗಳನ್ನ ಇಟ್ಟಿದ್ದೀಯಾ, ಸಾಗರಗಳನ್ನು ಇಟ್ಟಿದ್ದೀಯಾ, ಅದ್ಭುತವಾದಂಥ ಆಕಾಶವನ್ನು ಇಟ್ಟಿದ್ದೀಯಾ, ಈ ಭೂಮಿಯನ್ನು ಇಟ್ಟಿದ್ದೀಯಾ, ಈ ಭೂಮಿಯಲ್ಲಿ ಅನೇಕ ಹೂವುಗಳನ್ನ ಇಟ್ಟಿದ್ದೀಯಾ, ಹಣ್ಣುಗಳನ್ನ ಇಟ್ಟಿದ್ದೀಯಾ, ಸಸ್ಯಗಳನ್ನ ಇಟ್ಟಿದ್ದೀಯಾ, ಮರಗಳನ್ನ ಇಟ್ಟಿದ್ದೀಯಾ, ಹಚ್ಚ ಹಸುರಿನ ವನಗಳನ್ನು ಇಟ್ಟಿದ್ದೀಯಾ. ಇವನ್ನೆಲ್ಲವನ್ನು ಇಟ್ಟೋನು ನೀನು ಅನ್ನೋದು ಗೊತ್ತಿಲ್ದಲೇ ನೀನು ಇಟ್ಟಿರ್ತಕ್ಕಂಥ ವಸ್ತುಗಳನ್ನೇ ದೇವರು ಅಂತ ನಂಬ್ಕೊಂಡಿದ್ದಾರಲ್ಲಪ್ಪ. ಇಂಥ ಎಡ್ಡರಿಗೆ ನೀನೊಬ್ಬ ಇದ್ದೀಯ ಅನ್ನೋದು ಹೆಂಗಪ್ಪ ಇವರಿಗೆ ಅರಿವು ಮಾಡೋದು ಅಂಥೇಳಿ ನಮ್ಮ ಜೇಡರ ದಾಸಿಮಯ್ಯನವರು ಹೇಳ್ತಾರೆ. ಹೀಗೆ ಇವೆಲ್ಲವನ್ನು ಕೂಡ ಇಟ್ಟೋನು ಯಾರಿದ್ದಾನೋ ಅವನನ್ನು ನಾವು ಪೂಜೆ ಮಾಡಬೇಕೇ ಹೊರತು ಅವನು ಇಟ್ಟಿರ್ತಕ್ಕಂಥ ವಸ್ತುಗಳನ್ನು ಪೂಜೆ ಮಾಡಿದ್ರೆ ಏನು ಪ್ರಯೋಜನ? ಏನೇನು ಪ್ರಯೋಜನ ಇಲ್ಲ. ಆದ್ದರಿಂದ ಈ ಸೃಷ್ಟಿಯ ಮಾಲೀಕ ಯಾರಿದ್ದಾನೆ, ಈ ಚರಾಚರಗಳ ಒಡೆಯ ಯಾರಿದ್ದಾನೆ, ಆ ಪರಮಾತ್ಮ ಶಿವ, ನಿರಾಕಾರ ಶಿವ, ಅವನನ್ನು ನೆನಿಬೇಕೇ ಹೊರತು ಇನ್ನು ಮರ ಗಿಡಗಳನ್ನೆಲ್ಲ ಸುತ್ತಕೊಂಡು ಬೆಳಗ್ಗೆ ಎದ್ದು, ಕೆಲವರು ಪಾಪ ಹೆಣ್ಣು ಮಕ್ಕಳು ಗೊತ್ತಿರಲ್ಲ, ಯಾರೋ ಐನೂರನ್ನ ಕೇಳಿರ್ತಾರೆ, ಅವನು ಐನೂರು ಹೇಳ್ತಾನೆ, ದಿನ ನೀನು ಬೆಳಗ್ಗೆ ಎದ್ದು ಹೋಗಿ ಹರಳಿ ಮರ ಸುತ್ತಮ್ಮ, ಹರಳಿ ಮರ ಸುತ್ತಿ ಅಲ್ಲಿ ದೀಪ ಹಚ್ಚು, ನಿನ್ನ ಕಷ್ಟಗಳೆಲ್ಲ ದೂರ ಆಗಿಬಿಡುತ್ತೆ ಅಂತ ಹೇಳ್ತಾನೆ. ಪಾಪ ಆ ಮರ ಅದು ಒಂದು ಅಂದ್ಕೊಳ್ಳುತ್ತೆ, ಆ ಮರ ಅಂದ್ಕೊಳ್ತದೆ, ನಾನು ಮನುಷ್ಯ ಜನ್ಮದಿಂದ ಇನ್ನೂ ಎಷ್ಟೋ ಹಿಂದೆ ಇದ್ದೀನಿ ನಾನು, ನೀನಾದರೂ ಮರ ಮರದಿಂದ ಮರದ ಜನ್ಮದಿಂದ ಎಷ್ಟೋ ಮುಂದೆ ಇದ್ದೀಯ, ನಿನ್ನ ಅಜ್ಞಾನ ನೋಡು, ಮನುಷ್ಯ ಜನ್ಮಕ್ಕೆ ಹೋಗಿ ನೀನು ಎಷ್ಟೋ ಜನ್ಮದ ಹಿಂದಿನ ಈ ಮರದ ಪೂಜೆಗೆ ಬಂದಿದ್ದೀಯ ನೀನು ಅಂತ ಮರನೂ ಕೂಡ ಹಾಸ್ಯ ಮಾಡುತ್ತದೆ. ಹಾಗೆ ಪವಿತ್ರವಾದಂತಹ ಮನುಷ್ಯ ಜನ್ಮದಲ್ಲಿ ಬಂದು ಆ ಮಹಾದೇವನನ್ನು, ಪರಮಾತ್ಮ ಶಿವನನ್ನು ತಿಳ್ಕೊಳ್ದಲೇ ಮರಗಿಡಗಳನ್ನು ಪೂಜೆ ಮಾಡಿದ್ರೆ ಏನೇನು ಪ್ರಯೋಜನ ಇಲ್ಲ. ಆದ್ದರಿಂದ ಯಾರೂ ಕೂಡ ಮರ ಸುತ್ತುವಂಥದ್ದು, ಬೆಳಗ್ಗೆ ಐದು ಗಂಟೆ ಚಳಿನಲ್ಲಿ ಎದ್ದೋಗಿ ಮರ ಸುತ್ತುವಂಥದ್ದು, ದೀಪ ಹಚ್ಚುವಂಥದ್ದು ಮಾಡಬಾರ್ದು. ಅದೇ ಸಮಯನ ನೀವು ಉಪಯೋಗಿಸ್ಕೊಂಡು ಮನೆಯಲ್ಲೇ ಬೆಚ್ಚಗೆ ಕೂತ್ಕೊಂಡು ಪರಮಾತ್ಮನನ್ನು ಧ್ಯಾನ ಮಾಡಿರಿ, ಪರಮಾತ್ಮನ ನೆನೆಸ್ಕೊಳ್ಳಿ, ನಿಮ್ಮ ಭಕ್ತಿ ಪರಮಾತ್ಮನಿಗೆ ಮುಟ್ಟುತ್ತೆ.
ಶರಣರ ದೃಷ್ಟಿಯಲ್ಲಿ ದೇವರು ಯಾರು?
ಶರಣರ ದೃಷ್ಟಿಯಲ್ಲಿ ಪರಮಾತ್ಮ ಯಾರು ಅಂತಂದರೆ, ಆ ದೇವರು ಯಾರು ಅಂತಂದರೆ ಆ ನಿರಾಕಾರ ಶಿವ. ಆ ನಿರಾಕಾರ ಶಿವ ಹೆಂಗಿದ್ದಾನೆ ಅಂತಂದರೆ ಅವನು ಬೆಳಕಿನ ರೂಪದಲ್ಲಿದ್ದಾನೆ.
ಆ ಬೆಳಕಿನ ರೂಪದಲ್ಲಿರ್ತಕ್ಕಂಥ ಶಿವ ಎಲ್ಲಿದ್ದಾನೆ ಅಂತಂತಂದರೆ ಈ ಬ್ರಹ್ಮಾಂಡದ ತುಟ್ಟ ತುದಿಯಲ್ಲಿ ಇದ್ದಾನೆ. ಆ ಬ್ರಹ್ಮಾಂಡ ಅಂದರೆ ಹೇಗಪ್ಪ ಅಂತಂದರೆ ಸ್ವರ್ಗ, ಮರ್ತ್ಯ, ಪಾತಾಳ ಅಂತಕ್ಕಂಥ ಮೂರು ಲೋಕಗಳು. ಆ ಮೂರು ಲೋಕಗಳು ರಚನೆ ಮಾಡಿರ್ತಕ್ಕಂಥ ಪರಮಾತ್ಮ ತಾನು ಮಾತ್ರ ಮೇಲ್ಗಡೆ ಅದನ್ನು ಕೈಲಾಸ ಅಂತಾರೆ, ಅಥವಾ ಸ್ವರ್ಗ ಅಂತಾರೆ, ಅಥವಾ ಅದನ್ನು ಪರಂಧಾಮ ಅಂತ ಹೇಳ್ತಾರೆ, ಅಥವಾ ಪರಮಾತ್ಮ ಪರಶಿವನಿರ್ತಕ್ಕಂಥ ಸ್ವರ್ಗ ಅಂತ ಹೇಳಿಬಿಟ್ಟು ಕರೀತಾರೆ. ಸೊ ಅಲ್ಲಿ ಪರಮಾತ್ಮ ಅಲ್ಲಿಂದ ತನ್ನ ಪ್ರಭೆ ತನ್ನ ಪ್ರಭೆಯ ಮೂಲಕ ಈ ಮೂರು ಲೋಕಗಳನ್ನು ಪಾಲನೆ ಮಾಡ್ತಾನೆ ಅಂತಕ್ಕಂಥದ್ದು ನಮ್ಮ ಎಲ್ಲ ಧರ್ಮಗ್ರಂಥಗಳು ಸಹ ಹೇಳ್ತವೆ. BASAVANNA ನವರು ಒಂದು ಕಡೆ ಹೇಳ್ತಾರೆ, ಸ್ವಾಮಿ ನೀನು ಶಾಶ್ವತ ನೀನು, ಎತ್ತಿದೆ ಬಿರುದ ಈ ಜಗವನ್ನು ಅರಿಯಲು, ಮಹಾದೇವ ಇಲ್ಲಿಂದ ಮುಂದಕ್ಕೆ ಶಬ್ದವಿಲ್ಲ. ಪಶುಪತಿ ಈ ಜಗತ್ತಿಗೆ ಏಕೈಕ ದೇವ, ಅವನೇ ಕೂಡಲ ಸಂಗಮ ದೇವ. ಸ್ವರ್ಗ ಮರ್ತ್ಯ ಪಾತಾಳಕ್ಕೆಲ್ಲ ಒಬ್ಬನೇ ದೇವ, ಅವನೇ ಆ ಶಿವ ಪರಮಾತ್ಮ ಕೂಡಲ ಸಂಗಮ ದೇವ ಅಂತ ಹೇಳಿಬಿಟ್ಟು ಸ್ವರ್ಗ ಮರ್ತ್ಯ ಈ ಪಾತಾಳಕ್ಕೆಲ್ಲ ಒಬ್ಬನೇ ದೇವ, ಅವನು ಶಿವ ಪರಮಾತ್ಮ, ಅವನು ಜ್ಯೋತಿ ರೂಪದಲ್ಲಿದ್ದಾನೆ. ಅವನನ್ನು ಎಲ್ಲಿಂದಲಾದ್ರೂ ಕೂಡ ನಾವು ನೆನೆಯಬಹುದು, ಎಲ್ಲಿಂದ ನೆನೆದ್ರೂ ಸಹ ಅವನಿಗೆ ಮುಟ್ಟುತ್ತೆ. ಅವನು ಜಗದಗಲ, ಮುಗಿಲಗಲ, ಮಿಗೆಯಗಲ, ಅವನು ಅಖಂಡ, ಅವನು ಅಖಂಡವಾಗಿರ್ತಕ್ಕಂಥ ಪರಮಾತ್ಮ, ಅವನು ಚೈತನ್ಯವಾಗಿರ್ತಕ್ಕಂಥ ಪರಮಾತ್ಮ. ಹೀಗೆ ಶರಣರು ಆ ನಿರಾಕಾರ ಪರಮಾತ್ಮನನ್ನು ಏಕೈಕ ಒಡೆಯ, ಏಕೈಕ ತಂದೆ, ಎಲ್ಲ ಆತ್ಮಗಳ ಒಡೆಯ, ಈ ಬ್ರಹ್ಮಾಂಡದ ಒಡೆಯ, ಈ ಸೃಷ್ಟಿಯ ಒಡೆಯ, ಅವನ್ನ ಬಿಟ್ಟರೆ ಯಾವ ದೇವರೂ ಇಲ್ಲ ಎಂಬುದಾಗಿ ಹೇಳ್ತಾರೆ. ಭಾರತೀಯರು ಆ ನಿರಾಕಾರ ಪರಮಾತ್ಮನನ್ನು ಶಿವ ಅಂತ ಕರೆದ್ರೆ, ಇನ್ನು ಕ್ರಿಶ್ಚಿಯನ್ರು ಯೆಹೋವ ಅಂತಾರೆ, ಮುಸಲ್ಮಾನರು ಅಲ್ಲ ಅಂತಾರೆ, ಇನ್ನು ಬೇರೆ ಬೇರೆಯವರು ಬೇರೆ ಬೇರೆ ಧರ್ಮದವರೆಲ್ಲರೂ ಕೂಡ ಆ ನಿರಾಕಾರ ಪರಮಾತ್ಮ ಶಿವ, ಆ ಜ್ಯೋತಿ ರೂಪದಲ್ಲಿರ್ತಕ್ಕಂಥ ಶಿವನನ್ನೇ ದೇವರು ಅಂತ ಎಲ್ಲರೂ ಒಪ್ಕೊಂಡಿದ್ದಾರೆ. ಅಷ್ಟೆಲ್ಲ ಗೊತ್ತಿದ್ರೂ ಕೂಡ ನಾವು ನಮ್ಮದೇ ಆದಂಥ ಕಲ್ಪನೆಯಲ್ಲಿ ಲಕ್ಷ ಲಕ್ಷ ಕೋಟಿ ಕೋಟಿ ದೇವರುಗಳನ್ನೆಲ್ಲ ಮಾಡಿಕೊಂಡು ಪೂಜೆ ಮಾಡಿಕೊಂಡು ನಮ್ಮ ಭಕ್ತಿಯನ್ನು ವ್ಯರ್ಥ ಮಾಡಿಕೊಂಡು ಮತ್ತೆ ನಾವು ಇದೇ ಭೂಮಿಯ ಮೇಲೆ ಮರುಹುಟ್ಟನ್ನು ನಾವು ತಗೊಳ್ತೀವಲ್ಲ, ಇದು ನಮ್ಮ ಅಜ್ಞಾನ. ಆದ್ದರಿಂದ ಶರಣರು ತೋರಿಸಿದಂತಹ ಶಿವನನ್ನು ನಾವೇ ನೀವೆಲ್ಲರೂ ಕೂಡ ನಾವು ಧ್ಯಾನಿಸಬೇಕು, ಪರಿಚಯ ಮಾಡಿಕೊಳ್ಬೇಕು. ಈ ಶರೀರದಲ್ಲಿ ನಮ್ಮ ಆತ್ಮ ಇರುವಾಗಲೇ ಆ ನಿರಾಕಾರ ಪರಮಾತ್ಮನನ್ನು ನಮ್ಮ ಆತ್ಮಕ್ಕೆ ಪರಿಚಯ ಮಾಡಬೇ ಮಾಡಬೇಕು. ಆವಾಗ ನಾವು ಶರೀರವನ್ನು ಬಿಟ್ಟಂತಹ ಸಂದರ್ಭದಲ್ಲಿ ನಮ್ಮ ಆತ್ಮ ಅಂದರೆ ನಾವು ಸೀದಾ ನಾವು ಪರಮಾತ್ಮನ ಹತ್ರ ಹೋಗ್ತೀವಿ. ಯಾಕೆ ಅಂತಂದರೆ ನಾವು ಮೊದಲೇ ಕಂಡ್ಕೊಂಡಿರ್ತೀವಿ ಅವನು ಎಲ್ಲಿದ್ದಾನೆ, ಹೇಗಿದ್ದಾನೆ ಅಂಥೇಳಿ. ಈ ಶರೀರವನ್ನು ಬಿಟ್ಟಾಗ ನೇರವಾಗಿ ನಾವು ಪರಮಾತ್ಮನನ್ನು ತಲುಪ್ತೀವಿ. ಅದಕ್ಕೆ ಮುಕ್ತಿ ಅಂತ ಹೇಳ್ತೀವಿ. ಆದ್ದರಿಂದ ಶರಣರು ತೋರಿಸಿಕೊಟ್ಟಂತಹ ಆ ಶಿವ ನಿಜವಾದಂತಹ ಈ ಜಗತ್ತಿನ, ಈ ಲೋಕದ, ಈ ಬ್ರಹ್ಮಾಂಡದ ಶಿವ, ಅವನು ಪರಮಾತ್ಮ, ಅವನೇ ದೇವರು.
ಶಂಕರನು ದೇವರ?
ಶಂಕರನು ದೇವರ. ಇದೊಂದು ಇವತ್ತಿನ ಕಾಲಮಾನದಲ್ಲಿ ಅತ್ಯಂತ ದೊಡ್ಡ ಪ್ರಶ್ನೆ ಆಗಿದೆ. ಈ ಜನಕ್ಕೆ ಅದು ಎಷ್ಟು ಜನ ಮಹಾತ್ಮರು ಬಂದರು, ದಾರ್ಶನಿಕರು ಬಂದರು, ಪ್ರವಾದಿಗಳು ಬಂದರು, ಅವರೆಲ್ಲ ಹೇಳಿದ್ರು, ನೋಡ್ರಪ್ಪ, ಸೃಷ್ಟಿಯಲ್ಲಿರ್ತಕ್ಕಂಥ ಯಾವ ಚರಾಚರಗಳು ದೇವರುಗಳಲ್ಲ, ಈ ಚರಾಚರಗಳನ್ನು ಇಟ್ಟಂತವನು ದೇವರು, ಅವನು ನಿರಾಕಾರವಾಗಿದ್ದಾನೆ, ಅವನನ್ನು ನೀವು ಸಾಕಾರಗೊಳಿಸ್ಕೊಳ್ಳಿ, ಅವನನ್ನು ನೋಡುವಂತಹ ಪ್ರಯತ್ನ ಪಡಿ ಅಂತ ಹೇಳಿ ಈ ಜಗತ್ತಿನ ಅತಿ ದೊಡ್ಡ ಪ್ರವಾದಿಗಳೆಲ್ಲರೂ ಹೇಳಿದ್ರೂ ಸಹ ನಮ್ಮ ಈ ಭಾರತೀಯ ಜನ ಇವತ್ತಿಗೂ ಕೂಡ ಆ ನಿರಾಕಾರ ಪರಮಾತ್ಮನ ಕಡೆ ಹೋಗಲಿಕ್ಕೆ ಸಿದ್ಧರಿಲ್ಲ. ಇವರು ಏನು ಮಾಡ್ಕೊಂಡು ಇಟ್ಕೊಂಡಿದ್ದಾರೋ ದೇವರುಗಳು, ಈ ಮುಕ್ಕೋಟಿ ದೇವರುಗಳು ಏನು ಮಾಡ್ಕೊಂಡು ಇಟ್ಕೊಂಡಿದ್ದಾರೋ ಇವನ್ನೇ ದೇವರು, ಇವನ್ನೇ ದೇವರು ಅಂತ ತಿಳ್ಕೊಂಡಿದ್ದಾರೆ. ಆದರೆ ಇವ್ಯಾವು ದೇವರು ಅಲ್ಲ. ಆ ನಿರಾಕಾರ ಪರಮಾತ್ಮ ಶಿವ ಮಾತ್ರ ದೇವರು. ಇಷ್ಟೆಲ್ಲ ಗೊತ್ತಿದ್ರೂ ಕೂಡ ನಾವು ಈ ಕಟ್ಟುಕತೆಗಳಲ್ಲಿ ಬರ್ತಕ್ಕಂಥ, ಪುರಾಣಗಳಲ್ಲಿ ಬರ್ತಕ್ಕಂಥ, ಯಾರೋ ಸೃಷ್ಟಿಸಿದಂತಹ ಈ ಸುಳ್ಳು ಪುರಾಣಗಳಲ್ಲಿ ಬರ್ತಕ್ಕಂಥ ವ್ಯಕ್ತಿಗಳನ್ನೇ ನಾವು ದೇವರು ಅಂತ ಹೇಳಿಬಿಟ್ಟು ನಾವು ತಿಳ್ಕೊಳ್ತೀವಿ. ಉದಾಹರಣೆಗೆ ಶಂಕರ. ಶಂಕರ ಅಂತಂದರೆ ಪಾರ್ವತಿ ಪತಿ, ಪಾರ್ವತಿಯ ಗಂಡ. ಪಾರ್ವತಿಯ ಗಂಡ ಇವತ್ತು ದೇವರು ಅಂತ ಹೇಳಿ ದೊಡ್ಡ ವೈಭವೀಕರಣ ಮಾಡ್ತಾರೆ. ದೊಡ್ಡ ದೊಡ್ಡ ದೇವಸ್ಥಾನಗಳನ್ನು ಮಾಡಿದ್ದಾರೆ. ಏನು ಅದಕ್ಕೆ ಜಾತ್ರೆಗಳು, ಜನ ನಡ್ಕೊಳ್ಳುವಂಥದ್ದು, ಭಕ್ತರುಗಳು ಎಷ್ಟು ಜನ ಎಷ್ಟು ಜನ ಕೇಳಿದ್ರೆ ಶಂಕರನೇ ದೇವರು ಅಂದರೆ ಪಾರ್ವತಿ ಗಂಡ ಶಂಕರನೇ ದೇವರು ಎಂಬುದಾಗಿ ಹೇಳ್ತಾರೆ. ಕೆಲವು ದೊಡ್ಡ ದೊಡ್ಡ ಮಠಗಳು ಇದ್ದಾವೆ, ದೊಡ್ಡ ದೊಡ್ಡ ಗುರೂಜಿಗಳು ಇದ್ದಾರೆ, ದೊಡ್ಡ ದೊಡ್ಡ ವಿಗ್ರಹಗಳನ್ನು ಮಾಡಿದ್ದಾರೆ. ಶಿವರಾತ್ರಿಯ ದಿನ ಅದ್ಧೂರಿಯಾದಂಥ ಆಚರಣೆಗಳನ್ನ ಮಾಡ್ತವೆ. ಈ ಶಂಕರನೇ ಶಿವ ಎಂಬುದಾಗಿ ಜನಗಳಿಗೆ ತಪ್ಪು ಸಂದೇಶವನ್ನು ಕೊಡ್ತಾ ಇದ್ದಾರೆ. ಈ ಶಂಕರನೇ ಶಿವ, ಪಾರ್ವತಿಯ ಗಂಡ ಶಂಕರನೇ ಶಿವ ಅಂತ ತಿಳ್ಕೊಂಡು ಇವನೇ ನಿಜವಾದಂಥ ದೇವರು, ಇವನೇ ಅಬ್ಸಲ್ಯೂಟ್ ರಿಯಾಲಿಟಿ, ಇವನೇ ಟಾಪ್ ಎಂಡ್ ಗಾಡ್ ಎಂಬುದಾಗಿ ಜನಗಳಿಗೆ ತಪ್ಪು ಸಂದೇಶವನ್ನು ಕೊಡ್ತಾ ಇದ್ದಾರೆ. ಆದರೆ ಶಂಕರ ದೇವರು ಅಲ್ಲವೇ ಅಲ್ಲ, ಅವನು ಒಬ್ಬ ಮಹರ್ಷಿ. ಶಂಕರನು ಒಬ್ಬ ಮಹರ್ಷಿ. ಶಂಕರನು ಆ ಪರಮಾತ್ಮನನ್ನು ಒಲಿಸಿಕೊಳ್ಳಲು ಲಿಂಗ ಪೂಜಕನಾಗಿ ಲಿಂಗ ಪೂಜೆ ಮಾಡೋದ್ರ ಮುಖಾಂತರ ಶಿವಯೋಗವನ್ನು ಮಾಡಿ, ಶಿವಯೋಗದ ಮುಖಾಂತರ ಆ ಪರಮಾತ್ಮ ನಿರಾಕಾರ ಶಿವನನ್ನು ಒಲಿಸಿಕೊಂಡು ಆ ಶಿವಯೋಗದ ಮುಖಾಂತರ ತನ್ನ ಮೂರನೇ ಕಣ್ಣು, ಅಂದರೆ ಜ್ಞಾನದ ಕಣ್ಣು, ಅರಿವಿನ ಕಣ್ಣು ಅಂತ ಹೇಳ್ತೀವಲ್ಲ, ಆ ಜ್ಞಾನದ ಕಣ್ಣು ಅರಿವಿನ ಕಣ್ಣನ್ನು ತೆರೆಸಿಕೊಂಡಂತಹ ಮಹಾನ್ ಯೋಗಿ. ಅವನಿಗೆ ನಾವು ಯೋಗಿ ಅಂತ ನಾವು ಕರಿಬಹುದು, ತಪಸ್ವಿ ಅಂತ ಕರಿಬಹುದು. ಆ ಶಂಕರನಿಗೂ ಸಹ ಇಬ್ಬರು ಹೆಂಡತಿದಿರಿದ್ರು, ಅವನಿಗೂ ಸಂಸಾರ ಇತ್ತು, ಅವನಿಗೂ ಮಕ್ಕಳಿದ್ದರು. ಅವನು ಕೂಡ ನಮ್ಮ ಹಿಮಾಲಯ ತಪ್ಪಲಿನಲ್ಲಿ ಬಾಳಿ ಬದುಕಿ ಹೋದಂಥವನು. ಅವನ ಪೂರ್ವಿಕರು ಇದ್ದರು, ಹರಪ್ಪ, ರುದ್ರ ಇವರೆಲ್ಲರೂ ಅವರ ಪೂರ್ವಿಕರು ಸಹ ಇದ್ದರು. ಅದೊಂದು ಪರಂಪರೆಯ, ಶಿವತತ್ವದ ಪರಂಪರೆಯ ವಂಶ ಅದು, ಲಿಂಗತತ್ವದ ಪರಂಪರೆಯ ವಂಶ. ಅದರಲ್ಲಿ ಶಂಕರ ಅತ್ಯಂತ ಪ್ರಭಾವಿ. ಅವನು ಲೇಟೆಸ್ಟ್ ಲೀಡ್ರು, ಈ ದ್ರಾವಿಡರಲ್ಲಿ ಲೇಟೆಸ್ಟ್ ಲೀಡ್ರು. ಅದರಿಂದ ಅವನ ಹೆಸರು ಸ್ವಲ್ಪ ಪ್ರಚಲಿತವಾಗಿದೆ. ಆದರೆ ಅವನು ಒಬ್ಬ ಲಿಂಗಪೂಜಕ. ಲಿಂಗವನ್ನು ಹಿಡ್ಕೊಂಡು ಅವನು ಪೂಜೆ ಕುತ್ಕೊಂಡ ಅಂತಂದರೆ ತಿಂಗ್ಳುಗಟ್ಟಲೆ ಎದ್ದೇಳ್ತಿರ್ಲಿಲ್ಲ. ಶಿವಯೋಗದಲ್ಲಿ ಕುತ್ಕೊಂಡ ಅಂತಂದರೆ ತಿಂಗ್ಳುಗಟ್ಟಲೆ ಎದ್ದೇಳ್ತಿರ್ಲಿಲ್ಲ. ಆವಾಗ ಕಲ್ಲುಗಳಲ್ಲಿ ಲಿಂಗ ರೂಪದಲ್ಲಿ ಲಿಂಗವನ್ನು ಮಾಡಿಕೊಂಡು ಹೋದ ಕಡೆಯೆಲ್ಲ ಎತ್ಕೊಂಡು ಹೋಗ್ತಾಯಿದ್ರು. ಅದಕ್ಕೆ ಚರಲಿಂಗಗಳು ಅಂತ ಕರೀತಾರೆ. ಆ ಚರಲಿಂಗಗಳನ್ನೇ ದೇವರ ರೂಪದಲ್ಲಿ ಆ ಪರಮಾತ್ಮ ನಿರಾಕಾರ, ಪರಮಾತ್ಮ ಶಿವನ ಸಾಕಾರ ರೂಪಗಳು ಇದೆಲ್ಲ. ಆ ಪರಮಾತ್ಮ ನಿರಾಕಾರನ ಪರಮಾತ್ಮನ ಜೆರಾಕ್ಸ್ ಅಂತ ಹೇಳ್ಬೋದು ಲಿಂಗಗಳನ್ನು. ಈ ಲಿಂಗಗಳನ್ನು ಇಟ್ಟುಕೊಂಡು ಅವರು ಶಿವಯೋಗ ಮಾಡುವುದರ ಮುಖಾಂತರ ಅವರು ಪರಮಾತ್ಮನನ್ನು, ಆ ನಿರಾಕಾರ ಶಿವನನ್ನು ಸಾಕ್ಷಾತ್ಕಾರ ಮಾಡಿಕೊಂಡಂಥವ್ರು. ಆದ್ದರಿಂದ ಶಂಕರ ಅಂತಂದರೆ ಅವನೊಬ್ಬ ಲಿಂಗ ಪೂಜಕ, ಶಂಕರ ಅಂತಂದರೆ ಅವನೊಂದು ಶಿವನ ಭಕ್ತ ಅಂತ ಹೇಳ್ಬೋದೇ ಹೊರತು ಅವನ್ನೇ ನಾವು ದೇವರು ಅಂತ ನಾವು ಅಂದ್ಕೊಳ್ಬಾರ್ದು. ಯಾವತ್ತು ಶಂಕರನು ಶಿವ ಅಲ್ಲ, ಶಂಕರನೇ ಬೇರೆ, ಶಿವನೇ ಬೇರೆ. ಶಿವ ಅವನು ನಿರಾಕಾರ, ಅವನು ಜ್ಯೋತಿ ಸ್ವರೂಪ, ಅವನು ಸೃಷ್ಟಿಯ ಒಡೆಯ, ಅವನು ಬ್ರಹ್ಮಾಂಡದ ಒಡೆಯ, ಅವನು ಚರಾಚರ ಪ್ರಾಣಿಗಳ, ಪಕ್ಷಿಗಳ ಅಥವಾ ಮನುಷ್ಯರ ತಂದೆ.
ಆದ್ದರಿಂದ ಶಂಕರನು ಒಬ್ಬ ಮಹರ್ಷಿ, ಒಬ್ಬ ಅತ್ಯಂತ ಲಿಂಗಪ್ರೇಮಿ ಅಥವಾ ಲಿಂಗಪೂಜಕ, ಶಿವಪೂಜಕ ಅಂತ ಹೇಳಬೇಕೇ ಹೊರತು ನಾವು ಈ ಶಂಕರನನ್ನೇ ದೇವರು ಅಂತ ತಿಳ್ಕೊಂಡ್ರೆ ದೊಡ್ಡ ಅಪರಾಧ ಆಗುತ್ತೆ, ನಮಗೆ ಅಪಚಾರನೂ ಕೂಡ ಆಗುತ್ತೆ. ಆದ್ದರಿಂದ ಶಂಕರ ದೇವರಲ್ಲ, ಶಂಕರ ಒಬ್ಬ ಮಹರ್ಷಿ ಅಥವಾ ಒಬ್ಬ ಯೋಗಿ ಅಂತ ನಾವು ತಿಳ್ಕೊಳ್ಬೇಕೇ ಹೊರತು ಅವನೇ ದೇವರಂತ ನಾವು ತಿಳ್ಕೊಳ್ಬಾರ್ದು. ಏಕೆಂದರೆ ಅವನು ಯಾವ ಕಾರಣಕ್ಕೂ ಹುಟ್ಟಿ ಸತ್ತವರು ಯಾರೂ ದೇವರಾಗೋದಿಲ್ಲ. ದೇವರು ಹುಟ್ಟೋದು ಇಲ್ಲ, ದೇವರು ಸಾಯೋದು ಇಲ್ಲ, ದೇವರಿಗೆ ಜನ್ಮ ಇಲ್ಲ. ಅವನು ಭೂಮಿಯ ಮೇಲೆ ಜನ್ಮ ತಗೊಳ್ಳಲ್ಲ. ಯಾರು ಭೂಮಿಯ ಮೇಲೆ ಬಂದು ಜನ್ಮ ತಗೊಂಡು ಹುಟ್ಟು ಸಾವುಗಳಿಗೆ ಒಳಗಾದರೋ ಅವ್ರು ಯಾರೂ ಕೂಡ ದೇವರಾಗಲಿಕ್ಕೆ ಸಾಧ್ಯನೇ ಇಲ್ಲ. ಆದ್ದರಿಂದ ನಾವು ಶಂಕರನನ್ನು ಒಬ್ಬ ಲಿಂಗ ಪೂಜಕ, ಒಬ್ಬ ಲಿಂಗ ಭಕ್ತ, ಒಬ್ಬ ಶಿವಭಕ್ತ, ಒಬ್ಬ ಮಹರ್ಷಿ ಅಂತ ನಾವು ಕರಿಬೇಕೇ ಹೊರತು ನಾವು ದೇವರು ಅಂತ ತಿಳ್ಕೊಳ್ಬಾರ್ದು. ದೇವರು ನಿರಾಕಾರ ಪರಮಾತ್ಮ ಶಿವ.
ಇನ್ನೂ ಹಲವಾರು ಕುತೂಹಲಕಾರಿ ಪ್ರಶ್ನೆಗಳಿಗೆ ಉತ್ತರವನ್ನು ಮುಂದಿನ ಸಂಚಿಕೆಯಲ್ಲಿ ನಿರೀಕ್ಷಿಸಿ.